ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ಇಂದು ನಾವು ತಿಳಿದುಕೊಳ್ಳುವುದು ಒಂದು ಅದ್ಭುತ ಮಹಾಪವಿತ್ರದ ದಿನದ ಬಗ್ಗೆ. ಆತ್ಮವನ್ನು ಶುದ್ಧಗೊಳಿಸಿ ಜೀವಿಗೆ ಮುಕ್ತಿದಾನ ಮಾಡುವ ಮೋಕ್ಷದ ಏಕಾದಶಿಯ ಬಗ್ಗೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಏಕಾದಶಿಗೆ ಇರುವ ಮಹಿಮೆ ಅನನ್ಯ. ಪ್ರತಿ ತಿಂಗಳಲ್ಲೂ ಕೂಡ 2 ಏಕಾದಶಿಗಳು ಬಂದರೂ ಅವುಗಳ ಪೈಕಿ ಮೋಕ್ಷವನ್ನು ನೀಡುವ ಸಾಮರ್ಥ್ಯವಿರುವುದು ಈ ಮೋಕ್ಷದ ಏಕಾದಶಿಗೆ. ಈ ದಿನದ ಮಹಿಮೆ, ಪೌರಾಣಿಕತೆ, ಉಪವಾಸದ ಫಲ, ದಾನದ ಮಹತ್ವ ಎಲ್ಲವನ್ನೂ ಕೂಡ ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲಿಗೆ ಮೋಕ್ಷದ ಏಕಾದಶಿ 2025ರಲ್ಲಿ ಯಾವಾಗ ಬಂದಿದೆ ಅಂತ ನೋಡೋದಾದರೆ, 2025ರ ಮೋಕ್ಷದ ಏಕಾದಶಿಯ ತಿಥಿ ಪ್ರಾರಂಭವಾಗುವಂಥದ್ದು ನವೆಂಬರ್ 30ನೇ ತಾರೀಕು ರಾತ್ರಿ 9:29ಕ್ಕೆ. ಇನ್ನು ಏಕಾದಶಿಯ ತಿಥಿ ಕೊನೆಗೊಳ್ಳುವಂಥದ್ದು ಡಿಸೆಂಬರ್ 1ನೇ ತಾರೀಕು ಸಂಜೆ 7:01ಕ್ಕೆ. ನಮ್ಮ ಹಿಂದೂ ಧರ್ಮದಲ್ಲಿ ಉದಯ ತಿಥಿ ಅತ್ಯಂತ ಮುಖ್ಯವಾಗಿರೋದ್ರಿಂದ ಮೋಕ್ಷದ ಏಕಾದಶಿ ಡಿಸೆಂಬರ್ 1ನೇ ತಾರೀಕು 2025ರಂದು ಆಚರಣೆ ಮಾಡಬೇಕಾಗತ್ತೆ, ಅಂದರೆ ಸೋಮವಾರ. ಇನ್ನು ಪಾರಣ ಸಮಯ ಬಂದು ಡಿಸೆಂಬರ್ 2ನೇ ತಾರೀಕು ಬೆಳಗ್ಗೆ 6:27ರಿಂದ ಬೆಳಗ್ಗೆ 8:44 ಇರುತ್ತೆ. ಇನ್ನು ಪಾರಣದ ದಿನ ದ್ವಾದಶಿಯ ತಿಥಿ ಇರೋದು 3:57 ಕೊನೆಗೊಳ್ಳುವಂಥದ್ದು. ಇನ್ನು ಇದರ ಪೌರಾಣಿಕ ಮಹಿಮೆಯನ್ನು ನೋಡೋದಾದರೆ ಪುರಾಣಗಳು ಹೀಗೆ ಹೇಳ್ತವೆ. ಮೋಕ್ಷದ ಏಕಾದಶಿ ವ್ರತವು ಪಾಪಗಳನ್ನು ಭಸ್ಮ ಮಾಡಿ ಭಕ್ತನನ್ನು ನೇರವಾಗಿ ಪರಮಧಾಮಕ್ಕೆ ಕರೆದೊಯ್ಯುತ್ತೆ ಅಂತ. ಶ್ರೀಹರಿವಂಶ ಪುರಾಣದಲ್ಲಿ ಒಂದು ಸುಂದರವಾದ ಶ್ಲೋಕ ಕೂಡ ಬಂದಿದೆ. ಏಕಾದಶಿ ವ್ರತೇನೈವ ಯತ್ರ ಯತ್ರ ಗತೋ ಭುವಿ ಪಾಪಂ ತಸ್ಯ ವಿನಶ್ಯಂತಿ ವಿಷ್ಣುಲೋಕೆ ಮಹಾಯತೆ ಅಂತ. ಇದರ ಅರ್ಥ ಏನು ಅಂತ ನೋಡೋದಾದರೆ, ಯಾವ ಭಕ್ತನು ಏಕಾದಶಿ ಉಪವಾಸವನ್ನು ಮಾಡ್ತಾನೋ ಅವನ ಪಾಪಗಳು ನಾಶವಾಗಿ ವಿಷ್ಣು ಲೋಕದಲ್ಲಿ ಶಾಶ್ವತವಾದ ಸ್ಥಾನವನ್ನು ದೊರೆಯುತ್ತೆ ಅಂತ. ಅಂದರೆ ಆ ಭಕ್ತನಿಗೆ ಶಾಶ್ವತವಾದ ಸ್ಥಾನ ಸಿಗತ್ತೆ ಅಂತ. ಇನ್ನು ಮೋಕ್ಷದ ಏಕಾದಶಿಯ ಮತ್ತೊಂದು ಹೆಸರು ಮೌನ ಏಕಾದಶಿ ಅಂತ. ಈ ಏಕಾದಶಿಗೆ ಮೌನ ಏಕಾದಶಿ ಎಂಬ ಹೆಸರು ಕೂಡ ಬಂದಿದ್ದೆ. ಈ ದಿನ ಕೆಲ ಭಕ್ತರು ದಿನವಿಡೀ ಮಾತನಾಡದೆ ಮೌನವನ್ನು ಪಾಲನೆ ಮಾಡ್ತಾರೆ. ಇದು ಯಾಕೆ ಅಂತ ಅಂದರೆ, ಮೌನವು ಮನುಷ್ಯನ ಮನಸ್ಸನ್ನು ಶುದ್ಧಗೊಳಿಸುತ್ತೆ, ಹಾಗೆ ಆತ್ಮವನ್ನು ಏಕಾಗ್ರಗೊಳಿಸುತ್ತೆ. ಮೌನದಲ್ಲಿ ಮಾಡಿದ ಭಕ್ತಿ 1000 ಪಟ್ಟು ಹೆಚ್ಚು ಫಲ ನೀಡುತ್ತೆ ಎಂದು ಗ್ರಂಥಗಳಲ್ಲಿ ಹೇಳಲಾಗಿದೆ. ಇನ್ನು ಈ ದಿನ ಗೀತೆಯ ಪಠಣದ ಮಹಿಮೆಯನ್ನು ನೋಡೋದಾದರೆ, ಮೋಕ್ಷದ ಏಕಾದಶಿಯಂದು ಶ್ರೀಮದ್ ಭಗವದ್ಗೀತೆಯನ್ನು ಓದುವುದು, ಕೇಳುವುದು ಪವಿತ್ರ ಅಶ್ವಮೇಧ ಯಾಗ ಮಾಡಿದಷ್ಟೇ ಪುಣ್ಯ ನೀಡತ್ತೆ ಎಂದು ವಿಷ್ಣು ಪುರಾಣದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒಂದು ದಿನದ ಗೀತಾ ಪಠಣ ಜೀವನವನ್ನೇ ಪರಿವರ್ತಿಸಬಲ್ಲಷ್ಟು ಶಕ್ತಿಯುತ ಅಂತ ಕೂಡ ಹೇಳಲಾಗಿದೆ.
ಇನ್ನು ಈ ದಿನದ ಏಕಾದಶಿಯ ಉಪವಾಸದ ಮಹತ್ವ ಏನು ಅಂತ ನೋಡೋದಾದರೆ, ಈ ಏಕಾದಶಿಯ ಉಪವಾಸ ಕೇವಲ ದೇಹದ ಹಸಿವು ತಡೆಯೋದು ಅಷ್ಟೇ ಅಲ್ಲದೆ ನಮ್ಮ ಮನಸ್ಸಿನ ಶುದ್ಧೀಕರಣ ಹಾಗೆ ಉಪವಾಸದ ಮೂಲಕ ಕೋಪ ಕೂಡ ಶಾಂತವಾಗತ್ತೆ, ಮನಸ್ಸು ಕೂಡ ಏಕಾಗ್ರವಾಗತ್ತೆ, ಜೊತೆಗೆ ಮನೋಬಲವನ್ನು ಕೂಡ ಹೆಚ್ಚು ಮಾಡುತ್ತೆ, ಇನ್ನು ದೈವಿಕ ಶಕ್ತಿ ಕೂಡ ಒಳಗೆ ಪ್ರವೇಶ ಮಾಡುತ್ತೆ ಅಂತ ಹೇಳಲಾಗಿದೆ. ಇನ್ನು ಶಾಸ್ತ್ರಗಳು ಕೂಡ ಹೀಗೆ ಹೇಳ್ತವೆ, ಈ ಒಂದು ದಿನ ಉಪವಾಸ ಮಾಡೋದ್ರಿಂದ ಇತರ 23 ಏಕಾದಶಿಗಳಲ್ಲಿ ಉಪವಾಸ ಮಾಡಿದ ಫಲ ದೊರೆಯುತ್ತೆ ಅಂತ. ಇನ್ನು ಈ ದಿನದ ದಾನದ ಮಹತ್ವ ನೋಡೋದಾದರೆ, ಶಾಸ್ತ್ರಗಳು ದಾನವನ್ನು ಜೀವನದ ಧರ್ಮದ ಸ್ತಂಭ ಅಂತ ಕರೆಯುತ್ತವೆ. ಶ್ರೀಮದ್ ಭಗವದ್ಗೀತೆಯಲ್ಲಿ ಸ್ಪಷ್ಟವಾಗಿ ಹೀಗೆ ತಿಳಿಸಿದ್ದಾರೆ, ಸ್ವಾರ್ಥವಿಲ್ಲದೆ ಸರಿಯಾದ ಸ್ಥಳದಲ್ಲಿ ಸರಿಯಾದ ವ್ಯಕ್ತಿಗೆ ಸರಿಯಾದ ಕಾಲದಲ್ಲಿ ನೀಡುವ ದಾನವೇ ಸಾತ್ವಿಕ ದಾನ ಅಂತ. ಇನ್ನು ಈ ದಾನದಿಂದ ಬರುವ ಫಲ ಏನು ಅಂತ ನೋಡೋದಾದರೆ, ನಮ್ಮ ಹೃದಯದಲ್ಲಿ ಕರುಣೆ ಬೆಳೆಯುತ್ತೆ, ಮನಸ್ಸು ಕೂಡ ದಿವ್ಯಗೊಳ್ಳುತ್ತೆ, ನಮ್ಮ ಪಾಪಗಳು ನಾಶವಾಗ್ತವೆ, ನಮ್ಮ ಮುಂದಿನ ಜನ್ಮಕ್ಕೆ ದಾರಿ ಕೂಡ ಸುಲಭವಾಗತ್ತೆ, ಹಾಗೆ ಮೋಕ್ಷದತ್ತ ಒಂದು ಹೆಜ್ಜೆ ಹತ್ತಿರ ಆಗ್ತೀವಿ ಅಂತ. ಈ ಮೋಕ್ಷದ ಏಕಾದಶಿಯಂದು ದಾನ ಮಾಡಬೇಕಾದಂತಹ ವಸ್ತುಗಳು ಯಾವ್ಯಾವು ಅಂತಂದರೆ, ಅನ್ನದಾನ ಅತ್ಯುತ್ತಮ ಅಂತ ಹೇಳಲಾಗಿದೆ. ಅನ್ನದಾನವು ಎಲ್ಲ ದಾನಗಳಲ್ಲಿ ಅನ್ನದಾನಂ ಮಹಾದಾನಂ ಎಂದೇ ಪರಿಗಣಿತವಾಗಿದೆ. ಈ ದಿನ ಅನ್ನವನ್ನು ದಾನ ಮಾಡಬಹುದು, ನೀರನ್ನು ದಾನ ಮಾಡಬಹುದು, ಬಟ್ಟೆಗಳನ್ನು ದಾನ ಮಾಡಬಹುದು, ಹಣ್ಣುಗಳನ್ನು, ತಿಂಡಿ ತಿನಿಸುಗಳನ್ನು, ಕಂಬಳಿಯನ್ನು, ತುಪ್ಪವನ್ನು, ಹೀಗೆ ಅಗತ್ಯ ವಸ್ತುಗಳನ್ನು ಕೂಡ ದಾನ ಮಾಡಿದರೆ ಅಕ್ಷಯ ಪುಣ್ಯ ಸಿಗತ್ತೆ ಅಂತ ಹೇಳಲಾಗಿದೆ. ಇನ್ನು ಈ ದಿನ ಭಕ್ತಿ, ಮೌನ, ಉಪವಾಸ, ಜಪ, ದಾನ ಇವುಗಳಲ್ಲಿ ಯಾವುದೇ ಒಂದು ಮಾಡಿದರೂ ಕೂಡ ಭಗವಂತನ ಅನಂತ ಅನುಗ್ರಹ ಲಭಿಸುತ್ತದೆ. ಈ ವರ್ಷ ಎಲ್ಲರೂ ಸೇರಿ ಮೋಕ್ಷದ ಏಕಾದಶಿಯನ್ನು ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡೋಣ. ನಮ್ಮ ಜೀವನದಲ್ಲಿ ಶಾಂತಿ, ಪ್ರೀತಿ, ವೈಕುಂಠದ ಅನುಗ್ರಹವನ್ನು ಆಹ್ವಾನಿಸೋಣ. ಓಂ ನಮೋ ನಾರಾಯಣಾಯ. ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಇಂತಹ ಹೆಚ್ಚಿನ ಪವಿತ್ರ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹರಿ ಓಂ.